ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಈಗ ಅಧ್ಯಕ್ಷರುಗಳಿಗೆ ಸಾಹೇಬರಿಗೆ ಸನ್ಮಾನ ನಡೀತಿದೆ, ಸಾವಧಾನದಿಂದ ಇರಿ. ಸೈಲೆಂಟ್ ಅಪ್ಪ, ಒಂದೇ ನಿಮಿಷ ಜ್ಞಾಪಕ ಮಾಡ್ತೀನಿ. ಈಗೆಲ್ಲ ಹೊಸ ಕಾರ್ಯಕರ್ತರು, ಹೊಸ ಹುಡುಗರುಗಳು, ಹೊಸ ಇದು ಒಂದು ನಿಮಿಷ ಒಂದು ನಿಮಿಷ ಹೇಳ್ತಾ ಇದ್ದೀನಿ, ಅದೇ ಹೇಳ್ತಾ ಇದ್ದೀನಿ. ಈಗಿನ ಯುವಕರು ಪಾಪ ಅವ್ರು ಯಾರೋ ರೈತರು ಬಂದಿದೆ, ಒಂದು ಮೂಟೆ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದ್ರು. ಹೌದು, ಕೊರತೆ ಹೆಚ್ಚಾಗಿದೆ ರಾಜ್ಯದಲ್ಲಿ, ಕೊಡಬೇಕಾಗಿದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅದಕ್ಕೂ ಅದಕ್ಕೂ ಎಷ್ಟೆಷ್ಟು ನಾಟಕ ಆಡಿದ್ದಾರೆ ಅಂತ ರೈತರಿಗೆ ಗೊತ್ತಿಲ್ವಾ? ನೀವು ಯಾವತ್ತೂ ಏನೋ ಬೇವಿನ ಸೊಪ್ಪನ್ನ ನೆಲಕ್ಕೆ ತುಳ್ದೇ ಇಲ್ವಾ? ಭೂಮಿಗೆ ತುಳ್ದು ನೀವು ವ್ಯವಸಾಯ ಯಾರು ಮಾಡಿಲ್ವಾ ಇಲ್ಲಿ? ಮತ್ತೆ ಮಾಡಿದ್ರೆ ಅವರು ಡಬಲ್ಗೆ ಮಾಡ್ಬಿಟ್ಟಿದೆ, ಯೂರಿಯಾಗೆ ಬೇವಿನ ಹಿಂಡಿ ಹಾಕ್ಬಿಟ್ಟು ಏನೋ ಮಿಕ್ಸ್ ಮಾಡ್ತೀವಿ ಅಂತ ಅದು ಮೋಸ ಮಾಡಿದ್ರು. ನಿಮಗೆ ಮೋಸ ಮಾಡಿದ್ರೆ ಅಂಥವ್ರಿಗೆ ಇಷ್ಟ ಆಗುತ್ತೆ. ಈಗಿನ ಕಾರ್ಯಕರ್ತರಿಗೆ ಒಂದು ಜ್ಞಾಪಕ ಮಾಡ್ತೀನಿ, ಮರ್ತೋಗಿದ್ದೀರಿ ಅನ್ಸುತ್ತೆ ಎಲ್ರೂ. ಎರಡು ಸಾವಿರದ ಎಂಟರಲ್ಲಿ ಮೇ ಹತ್ತಲ್ಲಿ ನಾನು ಗೆದ್ದೆ. ಇದೇ ಥರ ಮೂರು ನಾಲ್ಕು ತಿಂಗಳಿಗೆನೆ ಗೊಬ್ಬರದ ಅಭಾವ ಆಯಿತು, ಇದೇ ಯೂರಿಯಾ ಅಭಾವ. ನಮ್ಮಪ್ಪ ಇಲ್ಲೇ ಬದುಕವ್ರು ಇನ್ನೂ ಮೂವತ್ತೈದು ಲಕ್ಷ ರೂಪಾಯಿ ದುಡ್ಡ ಕೊಟ್ಟು ಹುಣಸೂರು ತಾಲೂಕಿಗೆ ಗೊಬ್ಬರ ತರಿಸ್ಕೊಟ್ಟಂತ ಏಕೈಕ ಎಮ್ ಎಲ್ ಎ ಅವತ್ತಿನ ದಿನ. ಇದು ಮರ್ತ್ಬಿಟ್ರು, ನಾವು ಸೋತ್ಬಿಟ್ಟು. ಗೊಬ್ಬರ ತರಿಸ್ಕೊಟ್ರು ಸೋಲವ್ರಿಗೆ ಬಂದ್ಬಿಟ್ಟು ಒಂದು ಒಂದು ಒಂದ್ ಮೂಟೆ ಸಿಕ್ಕಿಲ್ಲ, ಒಂದ್ ಮೂಟೆ ಸಿಕ್ಕಿಲ್ಲ ಅಂತ ಇವ್ರಂತವ್ರೆ. ಇಡೀ ತಾಲೂಕಿಗೆನೆ ಇಪ್ಪತ್ತೊಂದು ಸೊಸೈಟಿಗಳಿತ್ತು. R S S N Gowdagere ಮುಖಾಂತರ ಗೊಬ್ಬರ ತರಿಸಿದ್ ಯಾರು? ಅದೆಲ್ಲ ದುಡ್ಡು ಕೊಟ್ಟ ನಮ್ಮಪ್ಪ. ಅವತ್ತಿನ ದಿನ ಕದೀತಾರೆ ಅಂತ ಪೊಲೀಸ್ ಅವರ ರಕ್ಷಣೆಯಲ್ಲಿ ಹೋಗ್ಬೇಕಾದ್ರೂ ಅದಕ್ಕಿದ್ದಂಥ ಮೂರು ಲಾರಿಗಳಿತ್ತಲ್ಲ ಸಪ್ಲೈ ಮಾಡಕ್ಕೆ, ಆ ಮೂರು ಲಾರಿಗಳಲ್ಲಿ ನಾನು ನಮ್ಮ ಚಿಕ್ಕಪ್ಪ ಡ್ರೈವಿಂಗು, ಅದು ಇನ್ನೂ ದೊಡ್ಡ ವಿಚಾರ. ಅವತ್ತಿಗೆ ವಿಶೇಷವಾಗಿ ನಾನು ದೊಡ್ಡ ಒಬ್ಬ ಮನುಷ್ಯನ ಇಬ್ಬರನ್ನ ನೆನ್ಸ್ಕೊತೀನಿ. ಅವತ್ತಿದ್ದಂಥ ಇಲ್ಲಿನ D Y S P Dambal ಸಾಹೇಬ್ರು, D Y S P Dambal ಅವರು, ಜೊತೆಗೆ ಅವತ್ತಿದ್ದಂಥ ರೂಪಾದೇವಿ ಅಗ್ರಿಕಲ್ಚರು ಎ ಡಿ ಆಗಿದ್ರು, ಅವರಿಬ್ಬರು ನೆನ್ಸ್ಕೊತೀನಿ. ನಾನು ಅವತ್ತು ಸೆಷನ್ ನಡೀತಾ ಇತ್ತು. ಸೆಷನ್ನಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕರು ಖರ್ಗೆ ಸಾಹೇಬರು. ಅವತ್ತಿನ ದಿನ ಚರ್ಚೆನೂ ಇದೆ, ರೆಕಾರ್ಡಲ್ಲಿ ಇದೆ, ಸೆಷನ್ ರೆಕಾರ್ಡಲ್ಲಿದೆ. ಯಡಿಯೂರಪ್ಪನೊಬ್ರು ವಿರೋಧ ಪಕ್ಷದ ನಾಯಕರೇ, ಖರ್ಗೆ ಅವರೇ, ಎಲ್ಲಿದೆ ಗೊಬ್ಬರ, ನಿಮ್ಗೆ ಐನೂರು ಕೋಟಿದು ಡಿ ಡಿ ಕೊಡ್ತೀನಿ ತಗೊಬರ್ರಿ ಅಂತ ಪೇಪರ್ಗಳೆಲ್ಲ ಬರ್ದವ್ರೆ, ಎಲ್ಲ ಕಡೆನೂ ಇದೆ. ಅದಾದ ಮೂರ್ನಾಲ್ಕು ದಿನಕ್ಕೆ ಇಲ್ಲಿ ಬಂದಾಗ ಡಂಬಲ್ ಸಾಹೇಬರು ಡಿ ವೈ ಎಸ್ ಪಿ ಆಗಿದ್ರು. ಅವರ ತಮ್ಮ ಇಫ್ಕೋ ಕಂಪ್ನಿ ಹಾಸನದಲ್ಲಿ ಮ್ಯಾನೇಜರ್ ಆಗಿದ್ದ.
ಆ ಒಂದು ಇನ್ಫ್ಲೂಯೆನ್ಸ್ ಅಲ್ಲಿ ಅವನ ತಮ್ಮಂಗೆ ಹೇಳಿ ದುಡ್ಡು ಕೊಟ್ಟಿದ್ರೆ ಕೊಡ್ತೀವಿ, ಕೊಟ್ರೆ ಹೆಂಗ್ ಕೊಡ್ಬೇಕು? ಸುಮ್ಮನೆ ದುಡ್ಡು ಕೊಟ್ರೆ ಪಿಕ್ಚರ್ ಟಿಕೆಟ್ ಕೊಟ್ಟಂಗಲ್ಲ. ಯಾವ ಸೊಸೈಟಿಗಳು ಲಾಭದಾಯಕವಾಗಿದೆ ಆ ಸೊಸೈಟಿ ಮುಖಾಂತರ ಖರೀದಿ ಮಾಡ್ಬೇಕಾಯಿತು. ಅವತ್ತಿನ ದಿನ ಇಡೀ ತಾಲೂಕಿನಲ್ಲಿ ಲಾಭದಾಯಕವಾಗಿ ಇದ್ದಿದ್ದು R S S N society Gowdagere. ಗೌಡಗೆರೆಗೆ ನಾವು ಮತ್ತೆ ರೂಪಾದೇವಿಯವರು ಡಿ ಡಿ ಮುಖಾಂತರ ಕೊಟ್ಟು ಗೊಬ್ಬರನ ತರಿಸಿ, ನಾನು ನಮ್ಮ ಚಿಕ್ಕಪ್ಪಂದ್ರೆ Manjunatha road lines, Bharat road lines, ನಮ್ದು ನಮ್ಮ ಅಪ್ಪಂದು ಲಾರಿ ಅದೇ ಜೀವನ. ಇದನ್ನು ಮೊನ್ನೆ ಹೋಗಿ ಧರ್ಮಸ್ಥಳ ಪಯಣ ಕೊಟ್ಟಿದ್ದೀವಿ. ಆ ಲಾರಿ ಹುಣಸೂರಿಗೆ ಪ್ರತಿ ಮನೆ ಮನೆಗೆ ಗೊಬ್ಬರ ಹಂಚಿದೆ. ಆ ಲಾರಿ ಹುಣಸೂರಿಗೆ ಪ್ರತಿಯೊಂದು ಮನೆಗೂ ನೀರು ಹಂಚಿರೋಂಥ ಆ ಪುಣ್ಯ ಲಾರಿ ಇವತ್ತು ನಾವು ಅಲ್ಲಿ ಕೊಟ್ಟಿದ್ದೀವಿ. ನಾವು ಮರಿತೀವಿ, ಆದ್ರೆ ಈಗ ನಮ್ಮ ಪುಷ್ಪ ಮನ ಜ್ಞಾಪಕ ಮಾಡೋದು, ನೀವೊಂದ್ಸಲ ಕೊಟ್ಟಿರಲ್ಲ ಗೊಬ್ಬರ ಅಂತ. ಆ ರೀತಿ ನಾನಿದ್ದಾಗ ನನ್ನ ಕೈ ಮೀರಿ ನನ್ನ ನನ್ಗೆ ಎಟ್ಕೊಂಥದ್ದು ಏನ್ ಕೇಳಿದ್ರು ನನ್ನ ಕಾರ್ಯಕರ್ತರು ಕೊಡ್ತೀನಿ. ಚಂದ್ರನ್ ತಗೊಬನ್ನಿ ಅಂದ್ರೆ ಮಾತ್ರ ನಮ್ಮ ಕೈಲಿ ಆಗಲ್ಲ. ಆ ರೀತಿಲಿ ಕೊಟ್ಟಿರೋದು ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ತೀನಿ, ಯಾವ್ಯಾವ ಇಲಾಖೆಯಲ್ಲಿ ತಪ್ಪ ತಪ್ಪಾಗಿ ತಿಳ್ಕೊಬಾರ್ದು. ಹುಣಸೂರಿನಲ್ಲಿ ಇವತ್ತು ರೋಡ್ ಅಷ್ಟು ಹಾಳಾಗಿದೆ, ಅಷ್ಟು ರೋಡು ಚೆಂದಾದ ಹಾಕ್ಬೇಕಾಗಿದೆ. ಅವತ್ತು ಎಚ್ ಸಿ ಮಹಾದೇವಪ್ಪನವರಿಂದನೇ ಇಡೀ ತಾಲೂಕಿನ ರಸ್ತೆಗಳಾಗಿದ್ ಬಿಟ್ರೆ ಇನ್ಯಾವ ಮಂತ್ರಿನ ಬಂದು ಅವತ್ತು ಮಾಡಲಿಲ್ಲ. ಕೇಳಿದ್ದೆಲ್ಲ ಕೊಟ್ಟಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತಿನ ದಿನ ಅಷ್ಟು ಕೋಟಿಯಷ್ಟು ರೋಡ್ಗಳನ್ನ ಕೊಟ್ಟಂತ ಪುಣ್ಯಾತ್ಮರು. ಮೊನ್ನೆನೂ ಕೂಡ ಈ ನಾಲ್ಕು ನನ್ನ ಏನೊಂದು ಕನಸಿತ್ತು, ನನ್ನ ಪ್ರಮಾಣ ಮಾಡಿದ್ದೆ, ನೀರಾವರಿ ಯೋಜನೆಗಳು, ಕೆರೆ ತುಂಬಿಸೋಂಥದ್ದು, ಈಗ ಹಾಸ್ಪಿಟ್ಲ್ ಕೇಳ್ದಲ್ಲಪ್ಪ ಟೆಂಡರ್ ಆಗಿ, ಅದಕ್ಕೆ ಹೇಳ್ತಿರೋದು ಒಂಬತ್ತು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿ ಟೆಂಡರ್ ಆಗಿ ಶರತ್ತನ್ನವರು ಕೆಲಸನ ಶುರು ಮಾಡಿದ್ದಾರೆ. ಆ ನಾಲ್ಕೈದು ಯೋಜನೆಗಳನ್ನ ನಾನು ಭಾಷಣ ಮಾಡಿದಾಗ ಬಂದಿಲ್ವೇನೋ ಸ್ಟಾರ್ಟಿಂಗಲ್ಲಿ, ಹಾ ಅದು ಹೇಳಿದ್ದೀನಿ. ಒಂದು ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಬ್ರೊಬ್ರು ಬಲಗೊಳ್ಳಿ, ಇಲ್ಲಿ ಕಾಂಗ್ರೆಸ್ನ ಮತ್ತೆ ಉಳಿಸೋಣ, ಇಲ್ಲಿ ಬೆಳೆಸೋಣ, ಕಾಂಗ್ರೆಸ್ನ ಇಲ್ಲಿ ಗೆಲ್ಸೋಣ ಅನ್ನೋ ಒಂದು ಉದ್ದೇಶ. ಈಗ ಅವರೆಲ್ಲ ಹೇಳ್ತಾರ, ಓ ನಮ್ಮ ಸರ್ಕಾರ ಇದೆ, ಅವ್ರೇನು ಮಾಡೋಕ್ಕಾಗ್ತಿಲ್ಲ. ನಾನು ಕೂಡ, ನೀವು ಮರ್ತೋಯ್ತೀರಿ, ನಾನು ಕೂಡ ಎರಡ್ ಸಲ ಎಮ್ ಎಲ್ ಎ ಆದಾಗ ನಮ್ಮ ಸರ್ಕಾರ ಇತ್ತಾ? ಆ ಸರ್ಕಾರದ ಕೆಲಸ ತಗೊಬಂದು ಜೈ ಎನ್ಸ್ಕೊಳ್ಳಿಲ್ವಾ? ವಿರೋಧಿಗಳು ನಮ್ಗೆ ಇವತ್ತು ಬೆರಳು ಮಾಡಿ ಯಾರು ತೋರಿಸ್ತಾ ಇಲ್ಲ ನಮಗೆ. ನಾವು ಕೆಲಸ ಮಾಡಿ ತೋರಿಸಿದ್ವಿ, ನೀವು ಬಂದು ತೋರಿಸಿ. ಎರಡೂವರೆ ವರ್ಷ ಆಯ್ತು, ಊರ್ಗಾರ ಹೋಗಿದ್ರೆ ಹಳ್ಳಿಗಾರ ಹೋಗಿದ್ರೆ ಅಂತ ಪ್ರಶ್ನೆ ಮಾಡೋರು ಇಲ್ವಲ್ಲ ಈಗ. ಈ ಸ್ಥಿತಿಲಿದ್ದಾಗ ನನ್ನ ಉದ್ದೇಶ ಈ ಒಂದು ಸುಸಂದರ್ಭ, ಈಗ ಹೇಳಿದೆ ಮಹನೀಯರೆಲ್ಲ ಎಂತೆಂಥ ಅಧ್ಯಕ್ಷರುಗಳಾಗಿದ್ದಾರೆ, ಆ ಸ್ಥಾನ ನೀವು ಬರ್ತಾ ಇದ್ದೀರಿ. ಇದೇನು ದೊಡ್ಡ ಅಧಿಕಾರ ತಗೊಳ್ಳೋದಲ್ಲ, ಕರ್ತವ್ಯ ತಗೊಳ್ಳೋದು, ನೊಗ ಹೊರೋದು. ಈಗ ಆ ನಾಲ್ಕು ಜನಕ್ಕೆ ನೊಗ ಹೊರ್ತಾ ಇದ್ದೀರಿ, ನಾವೆಲ್ಲ ಸಹಕಾರ ಇದ್ದೀವಿ ಅಂತ ತುಂಬುರದಿಂದ ಚಪ್ಪಾಳೆ ಮುಖಾಂತರ ಆಶೀರ್ವಾದ ಕೊಡೋ ಜೊತೆಗೆ ರವಿ ಪ್ರಸನ್ನ ಅವರ ತಂಡದಿಂದ ಮಹಾದೇವಪ್ಪ ಅವ್ರಿಗೆ, ಉಗ್ರಪ್ಪ ಅವ್ರಿಗೆಲ್ಲ ಒಟ್ಟಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.